Dharwad peda ಥರನೇ ಇದಾವ ಅಂತ ಕೇಳಿದೆ. ಆಲ್ಮೋಸ್ಟ್ ಹಂಗೆ ಇದ್ದಾವೆ ಅಂದರು. ಸೊ ಚೆನ್ನಾಗಾಗಿದ್ದಾವೆ ಅಂತ ಅಂದರು. I am happy. ಅವರಿಗೆ ಸಖತ್ ಇಷ್ಟ ಅದಕ್ಕೆ.
Hi friends,
hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಏನು ವಿಷಯ ಅಂತ ಅಂದರೆ ನಿಮಗೆಲ್ಲ ತಮ್ಮನೇಲಿ ನೋಡ್ಬಿಟ್ಟೆ ಗೊತ್ತಾಗಿರುತ್ತೆ. ಇವತ್ತಿನ ವ್ಲಾಗನ್ನು ನಾನು ನಿಮಗೇ ಅರ್ಪಿಸ್ತಿದ್ದೀನಿ. ಏನಪ್ಪ ಅಂತ ಅಂದರೆ ನಿಮಗೆಲ್ಲ ಗೊತ್ತಲ್ವಾ? ಸೊ ಇವಾಗ ಆಲ್ರೆಡಿ ನಮ್ಮ ಕುಟುಂಬ ಬಂದು ಇಪ್ಪತ್ತು ಸಾವಿರ ಜನನ ಸಬ್ಸ್ಕ್ರೈಬರ್ನ ದಾಟ್ಕೊಂಡು ಹೋಗ್ತಾ ಇದೆ. ಸೊ ಅದಕ್ಕೆಲ್ಲ ನೀವೇ ಕಾರಣ. ನಿಮ್ಮೆಲ್ಲರ ಸಪೋರ್ಟ್ ಎಲ್ಲ ಇಲ್ಲದೆ ಇದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಮುಂದೆನೂ. ನಮಗಂತೂ ತುಂಬ ಖುಷಿ ಆಗ್ತಿದೆ. ನೀವು thank you ಹೇಳ್ರಪ್ಪಾಜಿ.
thank you. Thank you.
ನಮ್ಮ ಚಾನಲ್ಗೆ
ನಮ್ಮ ಚಾನಲ್ಗೆ
ಇದೇ ರೀತಿ ಮುಂದೆನೂ ಸಪೋರ್ಟ್ ಮಾಡಿ, ಹೆಚ್ಚೆಚ್ಚು ಜನರಿಗೆ
ಇದೇ ರೀತಿ ಮುಂದೆನೂ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ.
ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ. Thank you.
Thank you.
So ತುಂಬ ಖುಷಿ ಆಗ್ತಿದೆ ನಮಗೆ. ನಿಮಗೆಲ್ಲ ಗೊತ್ತಿರೋ ಹಂಗೇ ನಂದು ಚಾನಲ್ ಶುರುವಾಗಿ ಒಂದೂವರೆ ವರ್ಷ ಆಯಿತು. ಅಂದರೆ ಮುಂಚೆ ನಾನು ಕುಕ್ಕಿಂಗ್ ಚಾನಲ್ನ ಮಾಡ್ತಿದ್ದೆ. ಒಂದು ಏಳು ಎಂಟು ತಿಂಗಳು ಕುಕ್ಕಿಂಗ್ ಚಾನಲ್ ಮಾಡಿದೆ. ನನಗೆ ಅಷ್ಟೊಂದು ಸಬ್ಸ್ಕ್ರೈಬರೆಲ್ಲ ಬಂದಿರಲಿಲ್ಲ. ಆದರೆ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಮಾನಿಟೈಸ್ ಆಯಿತು. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ತಿಂಗಳು ಮಧ್ಯೆ ವೀಡಿಯೋ ಹಾಕಿರಲಿಲ್ಲ, ಬಿಟ್ಬಿಟ್ಟಿದ್ದೆ. ಸೊ ಮನೆಯೆಲ್ಲ ಹುಡ್ಕೋದು ಅದೆಲ್ಲ ಒಂದಷ್ಟು ಕೆಲಸ ಇತ್ತು ಅವಾಗ, ಅದರಿಂದ ಬ್ಯುಸಿ ಇದ್ವಿ ಅಂತ ಅಂದ್ಬಿಟ್ಟು. ಆಮೇಲೆ ಹೊಸ ಮನೆಗೆ ಬಂದ್ವಿ. ಜನವರಿಯಿಂದ ಮತ್ತೆ ವ್ಲಾಗೆಲ್ಲ ಮಾಡೋದಕ್ಕೆ ಶುರು ಮಾಡಿದೆ. ಸೊ ನನಗೆ ನನ್ನ ಫ್ರೆಂಡ್ಸೂ ತುಂಬ ಸಪೋರ್ಟ್ ಮಾಡಿದ್ರು. ವ್ಲಾಗೆಲ್ಲ ಮಾಡು, ಚೆನ್ನಾಗಿ ಓಡುತ್ತೆ, ಏನಿಲ್ಲ, ಚೆನ್ನಾಗಿ ಮಾಡ್ತೀಯಲ್ಲ ನೀನು, ಆ ಥರದ್ದೆಲ್ಲ ವ್ಲಾಗೆಲ್ಲ ಮಾಡು, ಚೆನ್ನಾಗಿರುತ್ತೆ, ಇಲ್ಲಿ ಲೈಫ್ ಸ್ಟೈಲೆಲ್ಲ ನೋಡ್ತಾರೆ ಜನಗಳನ್ನು ಅಂತ ಅಂದ್ಬಿಟ್ಟೆಲ್ಲ ಒಂದಷ್ಟು ಜನ ಎಲ್ಲ ಹೇಳಿ ಸಪೋರ್ಟ್ ಮಾಡಿದ್ರು. ಸೊ ಅವ್ರಿಗೂ ತುಂಬ thanks. So ಇದೇ ರೀತಿ ಮುಂದೆನೂ ಸಪೋರ್ಟ್ ಮಾಡಿ, ವಿಡಿಯೋ ಎಲ್ಲ ಆದಷ್ಟು ಜನರಿಗೆಲ್ಲ ರೀಚ್ ಆಗೋ ಥರ ಶೇರ್ ಮಾಡಿ. ಸೊ ಇವಾಗ ಅದೇ ಖುಷಿಗೇ ನಾನು ಇವತ್ತು ನಿಮಗೆ ಒಂದು ಸ್ವೀಟ್ ರೆಸಿಪಿನ ತಿಳಿಸ್ಕೊಡ್ತಿದ್ದೀನಿ. ಸ್ವೀಟ್ ರೆಸಿಪಿ ಏನಪ್ಪ ಅಂತ ಅಂದರೆ ಧಾರವಾಡ ಪೇಡ. ಸೊ ಬನ್ನಿ ಶುರು ಮಾಡೋಣ. ಇದೇ ಖುಷಿನಲ್ಲಿ ನಮ್ಮ ನಮ್ಮ ಚಾನಲ್ ಇದೇ ರೀತಿ ಎಲ್ಲ ಜನಗಳಿಗೂ ರೀಚ್ ಆಗಲಿ ಅಂತ ದೇವರಲ್ಲಿ ದೇವರಲ್ಲಿ ಕೇಳ್ಕೊತ ಸ್ವೀಟ್ ರೆಸಿಪಿನ ಮಾಡೋದಕ್ಕೆ ಶುರು ಮಾಡ್ತೀನಿ. ಶುರು ಮಾಡೋಣ?
Uh, let's do it.
okay.
Do it left, do it left, do it left.
Okay friends, ಇವಾಗ ಫಸ್ಟು ಧಾರವಾಡ ಪೇಡ ಮಾಡ್ಕೊಳೋದಕ್ಕೆ ಬೂರಾ ಶುಗರ್ ಅಂತ ಅಂದ್ಬಿಟ್ಟು ಮಾಡ್ಕೊಬೇಕು ಸಕ್ಕರೆ ಪುಡಿನ. ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಸಕ್ಕರೆ ಪುಡಿ, ಹಾಲಿನ ಪುಡಿಯಲ್ಲಿ ಧಾರವಾಡ ಪೇಡ ಮಾಡ್ತಿರೋದು. ಸೊ ಅದರಿಂದ ಹಾಲಿನ ಪುಡಿ ಮತ್ತು ಸಕ್ಕರೆ ಎಲ್ಲ ಒಂದೇ ಕಪ್ ಅಳತೆಯಲ್ಲಿ ತೊಗೊಬೇಕು. ಸೊ ನೀವು ಯಾವ ಕಪ್ಪಲ್ಲಿ ಹಾಲಿನ ಪುಡಿ ತೊಗೊತೀರೋ ಅದೇ ಕಪ್ ಅಳತೆಯಲ್ಲಿ ಸಕ್ಕರೆ ತೊಗೊಳ್ಳಿ ಅಷ್ಟೇ. ಸೇಮು ಸೇಮ್ ಕಪ್ಪನ್ನ ಯೂಸ್ ಮಾಡಿ. ಇವಾಗ ನಾನಿಲ್ಲಿ ಇದರಲ್ಲಿ ಮೂರು ಕಪ್ಪು ಹಾಲಿನ ಪುಡಿಗೆ ಪೇಡ ಮಾಡ್ತಿದ್ದೀನಿ. ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆ ಪುಡಿನ ಸಕ್ಕರೆನ ಹಾಕ್ಕೊತಿದ್ದೀನಿ. ಒಂದು ಸಿ ಅರ್ಧ. ನೋಡಿ, ಸಕ್ಕರೆ ಹಾಕೊಂಡಾದ್ಮೇಲೆ ಸಕ್ಕರೆ ಆ ಕಡೆ ಇಟ್ಕೊಳ್ಳೋಣ ಫಸ್ಟ್. ಸೊ ಇದಕ್ಕೆ ಒಂದು ಸ್ವಲ್ಪ ಈ ಸಕ್ಕರೆ ಒಂಚೂರು ಕರಗೋಷ್ಟಷ್ಟೇ ನೀರನ್ನ ಹಾಕ್ಕೊಬೇಕು. ನೋಡಿ, ಸಣ್ಣ ಕಪ್ಪಲ್ಲಿ, ಈ ಕಪ್ ಅಳತೆಯಲ್ಲಿ ಒಂದು ಕಪ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಹಾಕೊಂಬಿಟ್ಟು ಫುಲ್ ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಸ್ಟಿರ್ ಮಾಡ್ಕೊತ ಬರಬೇಕು. ಇವಾಗ ಆನ್ ಮಾಡ್ತೀನಿ ನಾನು ಒಲೆ. ಸೊ ಅದು ಸಕ್ಕರೆ ಎಲ್ಲ ಕರಗ್ಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಶುರುವಾಗುತ್ತೆ. ಅಂದರೆ ಒಂಥರ ನೊರೆ ನೊರೆ ಥರ ಬರುತ್ತೆ ನೋಡಿ. ಆವಾಗ ಆಫ್ ಮಾಡ್ಕೊಬೇಕು. ಅದು ಏನಾದರೂ ಸ್ವಲ್ಪ ಬಿಟ್ರು ಕ್ಯಾರಮಲೈಸ್ಡ್ ಆಗಿಬಿಡುತ್ತೆ ಸಕ್ಕರೆ. ಸೊ ಅದರಿಂದ ಅದು ವೈಟೇ ಇರಬೇಕು ನಮಗೆ. ಸೊ ಅದರಿಂದ ಉರಿನ ನೋಡ್ಕೊಂಬಿಟ್ಟು ಕಂಟಿನ್ಯೂಸಾಗಿ ಸ್ಟಿರ್ ಮಾಡ್ಕೊತ ಆ ನೊರೆ ನೊರೆ ಬರೋ ತನಕನೂ ಕಂಟಿನ್ಯೂಸಾಗಿ ಸ್ಟಿರ್ ಮಾಡಬೇಕು. ಇದು ನಮ್ಮದು ಸಕ್ಕರೆ ಬಂದ್ಬಿಟ್ಟು ಸ್ವಲ್ಪ ಕಲರು ಬ್ರೌನೇ ಇದೆ, ಫುಲ್ ವೈಟ್ ಇಲ್ಲ. ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಬೇಕು. ನೋಡಿ, ಇವಾಗ ನೊರೆ ನೊರೆ ಬರೋದಕ್ಕೆ ಶುರು ಆಗ್ತಾ ಇದೆ. ಇನ್ನು ಸ್ವಲ್ಪ ಬರಬೇಕದು. ಸೊ ಬಂದಮೇಲೆ ಆಫ್ ಮಾಡ್ಕೊಳ್ಳೋಣ. ಕಂಟಿನ್ಯೂಸಾಗಿ ಸ್ಟಿರ್ ಮಾಡಿ ಹಾಗೆ ಗುರಾಡ್ತಾ ಬರಬೇಕು. ನೋಡಿ, ಇವಾಗ ಅದು ಮೇಲ್ಗಡೆ ಫುಲ್ಲು ನೊರೆ ನೊರೆ ಥರ ಬರೋದಕ್ಕೆ ಶುರು ಆಯಿತು. ಸುತ್ತ ಎಲ್ಲ ಕ್ರಿಸ್ಟಲ್ ಥರ ಕಟ್ಕೊತಿದೆ. ಸೊ ಇವಾಗ ಇದು ರೆಡಿಯಾಗಿದೆ ಅಂತ ಅಂದ್ಬಿಟ್ಟು ಈ ಥರ ಬಂದರೆ ಇವಾಗ ಆಫ್ ಮಾಡ್ಕೊಬೇಕು. ನೋಡಿ, ಆಫ್ ಮಾಡಿದ್ದೀನಿ ಸ್ಟೌವು. ಆಫ್ ಮಾಡಿಬಿಟ್ಟು ಕಂಟಿನ್ಯೂಸ್ ಆಗಿ ತಿರ್ಗಿಸ್ಕೊತ ಹೋಗಿ, ಅದು ಫುಲ್ಲು ಗಟ್ಟಿ ಆಗುತ್ತೆ, ಸಕ್ಕರೆ ಥರನೇ ಆಗುತ್ತೆ ಮತ್ತೆ. ಸೊ ಅಲ್ಲಿ ತನಕನೇ ತಿರ್ಗಿಸ್ಕೊತ ಹೋಗಬೇಕು, ಬಿಡಬೇಡಿ. ಬಿಟ್ಬಿಟ್ರೆ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ ತಳ. ಸೊ ಅದರಿಂದ ನೋಡಿ ಈ ಥರ ತಿರ್ಗಿಸ್ಕೊತ ಹೋಗಿ. ಸೊ ನೋಡಿ, ಹಿಂಗೆ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೊತ ಹೋಗಿ. ಒಂದು ನಿಮಿಷ ಬಿಟ್ಬಿಟ್ರು ಫುಲ್ ಕಟ್ಕೊಂಡ್ಬಿಡುತ್ತೆ ಆ ಕಡೆ ಈ ಕಡೆ. ಸೊ ಅದರಿಂದ ಕಂಟಿನ್ಯೂಸ್ ಆಗಿ ಗುರಾಡಿಸ್ತಾ ಇರಿ ಕೈಯಲ್ಲಿ.
ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಆಲ್ಮೋಸ್ಟು ಸಕ್ಕರೆ ಫುಲ್ ಡ್ರೈ ಆಗಿದೆ ನೋಡಿ. ಇವಾಗ ಇದನ್ನ ಜರಡಿ ಇಟ್ಕೊಂಬಿಡೋಣ. ನೋಡಿ, ಒಂದು ತಟ್ಟೆಗೆ ಹಾಕ್ಕೊಂಬಿಟ್ಟು ಜರಡಿ ಇಟ್ಕೊಳ್ಳಿ. ಸೊ ಇವಾಗ ಇಲ್ಲಿ ಅಂಟ್ಕೊಂಡಿದೆ ಅಲ್ಲ, ಅದೇನು ಮಾಡೋಣ ಗೊತ್ತಾ, ವೇಸ್ಟ್ ಏನು ಮಾಡೋದು ಬೇಡ. ಹೆಂಗಿದ್ರು ಪೇಡ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹಾಲು ಹಾಕಬೇಕು. ಸೊ ಇವಾಗ ಇದರಲ್ಲಿ ನೀರು ಹಾಕ್ಕೊಂಡೆ ನೋಡಿ ಒಂದು ಕಪ್ಪು. ಸೊ ಅದೇ ಕಪ್ ಅಳತೆಯಲ್ಲಿ ಒಂದರಿಂದ ಒಂದೂವರೆ ಕಪ್ ಆಗೋಷ್ಟು ಹಾಲು ಬೇಕಾಗ್ಬೋದು ಅಷ್ಟೇ, ತುಂಬ ಜಾಸ್ತಿ ಏನು ಬೇಕಾಗಲ್ಲ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಕುಡ್ಕೊಬೋದು, ಏನೂ ಆಗಲ್ಲ. ಸೊ ಹಾಲನ್ನು ಇಲ್ಲಿ ಅಂಟ್ಕೊಂಡಿರುತ್ತಲ್ಲ ತವಾ ಇದರಲ್ಲಿ, ಸೊ ಇದಕ್ಕೆ ಹಾಕ್ಕೊಂಬಿಟ್ಟು ಬಿಟ್ಕೊಳ್ಳಿ. ಸೊ ಆವಾಗ ಇದೆಲ್ಲ ಕರಗುತ್ತೆ, ಸುತ್ತ ಅದೇನು ಸಕ್ಕರೆ ಅಂಟ್ಕೊಂಡಿದೆ ಅದೆಲ್ಲ ಕರಗುತ್ತೆ. ಅದನ್ನ ಕರಗಿಸ್ಕೊಂಬಿಟ್ಟು ಸೇ ಮತ್ತೆ ಅದೇ ಲೋಟಕ್ಕೆ ಹಾಕ್ಕೊಂಬಿಟ್ಟು ಇಟ್ಕೊಬೋದು, ಏನು ವೇಸ್ಟ್ ಆಗಲ್ಲ. ಒಂದು ಸ್ವಲ್ಪ ಜಾಸ್ತಿ ಹಾಲೇ ಬೇಕಂತ ಜಾಸ್ತಿನೇ ಹಾಕ್ಕೊಳ್ಳಿ, ಕುಡ್ಕೊಬೋದು, ಏನು ವೇಸ್ಟ್ ಆಗಲ್ಲ. ಸೊ ಇದನ್ನ ಇವಾಗ ಜರಡಿ ಇಟ್ಕೊಳ್ಳೋಣ. ಸೊ ನೋಡಿ ಇವಾಗ ಈ ಥರ ಗಟ್ಟಿಗೆ ದಪ್ಪ ದಪ್ಪ ಉಳ್ಕೊಂಡಿದೆಯಲ್ಲ, ಸೊ ಇದನ್ನ ನಾನಿವಾಗ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಪುಡಿ ಮಾಡ್ಕೊಂಡು ಹಾಕ್ಕೊತೀನಿ. ಇಷ್ಟೇ ಆಯಿತು ನೋಡಿ. ಒಂದಿಷ್ಟು ಉಳ್ಕೊಂತಂದ್ರೂ ಇದನ್ನ ಹಾಲೊಳಗಡೆಗೆ ಹಾಕ್ಕೊಂತವನಿ, ಕರ್ಗೋಗ್ಬಿಡುತ್ತೆ ಅಂತ. ಸೊ ಆಯಿತು, ಸಕ್ಕರೆ ಪುಡಿ ರೆಡಿ ಆಯಿತು. ಇದನ್ನು ಹಾಗೆ ಇಟ್ಕೊಳ್ಳೋಣ, ಆಮೇಲೆ ಹಾಲು ಪುಡಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅರ್ಧ ಅರ್ಧ ಮಾಡಿಕೊಂಡು ಇಟ್ಕೊಳ್ಳಿ, ಎರಡು ಈಕ್ವಲ್ ಭಾಗ ಮಾಡ್ಕೊಂಬಿಟ್ಟು. ಸೊ ಈ ಥರ. ಇವಾಗ ನೆಕ್ಸ್ಟು ಬನ್ನಿ ಪೇಡ ಯಾವ ರೀತಿ ಮಾಡೋದು ಏನು ಅಂತ ಅಂದ್ಬಿಟ್ಟು ಶುರು ಮಾಡೋಣ. ಪೇಡ ಮಾಡ್ಕೊಳಕ್ಕೆ ಹಾಲು ಪೌಡ್ರ್ ತೊಗೊಂಡಿದ್ದೀನಿ. ಹಾಲಿನ ಪುಡಿ ಯಾವ ಬ್ರ್ಯಾಂಡ್ ಆದರೂ ತೊಗೊಳ್ಳಿ, ಆರಾಮಾಗಿ ಮಾಡ್ಕೊಬೋದು. ಸೊ ಇಲ್ಲಿ ನಾನು ಸಕ್ಕರೆ ತೊಗೊಂಡಲ್ಲ, ಅದೇ ಕಪ್ ಅಳತೆಯಲ್ಲಿ ಮೂರು ಕಪ್ಪು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಉರಿನ ಫುಲ್ ಲೋ ಫ್ಲೇಮ್ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಹುರ್ಕೊತಾ ಹೋಗಬೇಕು. ಉರಿ ಜಾಸ್ತಿ ಇಡೋಕ್ಕೆ ಹೋಗಬೇಡಿ, ಹಾಗೆ ಕೈ ಆಡಿಸ್ತಾ ಇರಿ. ಕೈ ಆಡ್ಸೋದು ಬಿಟ್ರೂ ತಳೆ ಹಿಡ್ಕೊಂಬಿಡುತ್ತೆ, ಹಾಲಿನ ಪುಡಿ ಬೇಗ ತಳೆ ಹಿಡಿಯುತ್ತೆ. ಸೊ ಅದರಿಂದ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೊತಾ ಹೋಗಿ. ಬೇಕಂದರೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನೂ ಹಾಕ್ಕೊಬೋದು, ಏನೂ ಆಗಲ್ಲ ತುಪ್ಪ ಹಾಕ್ಕೊಂಡ್ರು. ತುಪ್ಪನೂ ಹಾಕ್ಕೊಂಡು ಮಾಡ್ಕೊಳ್ಳಿ. ಸೊ ಇವಾಗ ಇದು ಕಲರ್ ಚೇಂಜ್ ಆಗೋ ತನಕನೂ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೊತಾ ಹೋಗಬೇಕು. ನೋಡಿ, ಇನ್ನೇನು ಆಲ್ಮೋಸ್ಟ್ ಆಗ್ತಾ ಬಂತು. ಸ್ವಲ್ಪ ಬಿಟ್ರೂ ತಳೆ ಇಟ್ಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಫುಲ್ಲು ಡಾರ್ಕ್ ಬ್ರೌನ್ ಕಲರ್ ಬಂತು ನೋಡಿ, ಇವಾಗ ಕಾಣಿಸ್ತಿದೆ ಅಲ್ವಾ? ಸೊ ಇವಾಗ ಇದಕ್ಕೆ ನಾನು ಸಕ್ಕರೆ ಹಾಕ್ಕೊತೀನಿ. ಸಕ್ಕರೆ ಪುಡಿ ಇದು ಅರ್ಧ ಇಟ್ಕೊಂಬಿಟ್ಟು ಇನ್ನೊಂದು ಅರ್ಧಷ್ಟು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಕಂಟಿನ್ಯೂಸಾಗಿ ಕೈ ಆಡಿಸ್ಕೊಬೇಕು. ನೋಡಿ, ಹಾಲು ಈ ಕಪ್ಪಲ್ಲಿ ಎರಡು ಕಪ್ಪಿದೆ ಇಲ್ಲಿ. ಒಂದು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊತ ಸೇರಿಸ್ಕೊತ ತಿರ್ಗಿಸ್ಕೊತೀನಿ. ಒಂದೇ ಸರಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿಕೊಂಡು ಹಾಕ್ಕೊಂಡ್ರಾಯ್ತು. ಏಕೆಂದರೆ ಸಕ್ಕರೆನೂ ಹಾಕಿದ್ದೀನಲ್ಲ, ಸಕ್ಕರೆ ಅಂತಂದರೆ ಅದೇ ಬೋರಾ ಪೌಡರು. ಸೊ ಅದಕ್ಕೆ ಕರಗುತ್ತದು ಹಾಲು ಹಾಕಿದಾಗ. ಅದಕ್ಕೆ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ಳೋದು.
ಇಂಗ್ಲೀಷ್ ಮಾಡ್ತಿದ್ರು.
ನೋಡಿ, ಹಾಕ್ಕೊತಾನೆಲ್ಲ.
Where's your bag?
ಅದು ಸಕ್ಕರೆ ಪುಡಿ ಹಾಕಿರ್ತೀವಲ್ಲ, ಸೊ ಹಾಲು ಹಾಕಿದ ತಕ್ಷಣ ಕರಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು ನೋಡಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊತಿದ್ದೀನಿ. ಇದು ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಮತ್ತು ಒಂದೇ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ. ಸೊ ಇವಾಗ ಆಫ್ ಮಾಡ್ತೀನಿ. ಆಫ್ ಮಾಡಿ ಇದೊಂದು ಸ್ವಲ್ಪ ಕೈಯಲ್ಲಿ ಮುಟ್ತೀವಲ್ಲ ಬಿಸಿ, ಆ ರೀತಿ ಆಗಬೇಕು. ಇವಾಗ ಸ್ವಲ್ಪ ಜಾಸ್ತಿ ಬಿಸಿ ಇದೆ, ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ. ಆಮೇಲೆ ಉಂಡೆ ಮಾಡ್ಕೊಳ್ಳೋಣ, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ಇದು ಸ್ವಲ್ಪ ತಣ್ಣಗಾಗಿದೆ ನೋಡಿ, ಗಟ್ಟಿನೂ ಬಂದಿದೆ ಈಗ. ಸೊ ನಾನು ಇದನ್ನ ಉಂಡೆ ಕಟ್ಕೊತೀನಿ. ಸ್ವಲ್ಪ ಸ್ವಲ್ಪ ತೊಗೊಂಬಿಟ್ಟು, ಇದಕ್ಕೇನು ಧಾರವಾಡ ಪೇಡಕ್ಕೆ ಇದೇ ಥರ ಶೇಪ್ ಇರಬೇಕಂತ ಏನಿಲ್ಲ ಅಲ್ಲ, ಸೊ ಆರಾಮಾಗಿ ಕಟ್ಕೊಬೋದು. ಸೊ ಹಿಂಗೆ ನಿಮ್ಗೆ ಯಾವ ರೀತಿ ಶೇಪಲ್ಲಿ ಬೇಕು ಆ ರೀತಿ ಕಟ್ಕೊಳ್ಳಿ, ಸಾಫ್ಟಾಗಿರುತ್ತೆ ನೋಡಿ. ಹಿಂಗೆ ಮಾಡ್ಕೊಂಬಿಟ್ಟು ಇದು ಪೌಡ್ರ್ ಇದೆಯಲ್ಲ, ಬೋರಾ ಪೌಡರು, ಸೊ ಅದ್ರ ಮೇಲೆ ಉಳ್ಳಾಡ್ಸೋದಷ್ಟೆ.
ನೋಡಿ, ಹಾಗೆ ಆಗಿದೆ ಸೇಮು. ಇವಾಗೆಲ್ಲ ಕಟ್ಬಿಟ್ಟು ದೇವ್ರ ಹತ್ರ ಸ್ವಲ್ಪ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿಬಿಟ್ಟು ನಿಮ್ಮ ಹೆಸರು ಹೇಳ್ಕೊಂಬಿಟ್ಟು ನಾವು ತಿಂತೀವಿ, ಓಕೆನಾ? ಕುಮಾರ್ ಇವಾಗ ತಿಂದ್ಬಿಟ್ಟು ಟೇಸ್ಟ್ ಮಾಡಿ ನೋಡಿ ಹೇಳ್ತಾರೆ ನೋಡಿ ಹೆಂಗಿದಾವೆ ಅಂತ. ಹೇಳ್ರಿ, ಕರೆಕ್ಟಾಗಿ ಹೇಳಬೇಕು. ಚೆನ್ನಾಗಿ ನಿದ್ದೆ ಹೊಡ್ಕೊಂಬಂದವ್ರೆ,
ಹ್ಞೂ, ಚೆನ್ನಾಗಿದೆ.
ನಿಜ ಹೇಳಬೇಕು.
ಚೆನ್ನಾಗಿಲ್ಲ.
ಓಕೆನಾ?
ಹ್ಞೂ,
ಟೇಸ್ಟ್ ಹಂಗೆ ಇದಾವೆ ಪೇಡ ಥರ?
ಆಲ್ಮೋಸ್ಟ್ ಹಂಗೆ ಇದೆ.
ಆಲ್ಮೋಸ್ಟ್ ಹಂಗೆ ಇದ್ದರೆ ಧಾರವಾಡ ಪೇಡ ಥರ ಗುದುರ್ತೀನಿ. ಧಾರವಾಡ ಪೇಡ ಥರನೇ ಇದಾವ ಅಂತ ಕೇಳಿದೆ, ಆಲ್ಮೋಸ್ಟ್ ಹಂಗೆ ಇದ್ದಾವೆ ಅಂದರು. ಸೊ ಚೆನ್ನಾಗಾಗಿದ್ದಾವೆ ಅಂತ ಅಂದರು. I am happy. ಅವರಿಗೆ ಸಖತ್ ಇಷ್ಟ ಅದಕ್ಕೆ. ಓಕೆ ಫ್ರೆಂಡ್ಸ್, ನೋಡಿ ಪೇಡ ಎಲ್ಲ ಯಾವ ರೀತಿ ಇದ್ದು ಅಂದ್ಬಿಟ್ಟು ಕುಮಾರ್ ಹೇಳಿದ್ರಲ್ಲ ನೋಡಿ, ಎಲ್ಲ ತಿನ್ಕೊಂಡಾದಮೇಲೆ ಒಂದಿಷ್ಟು ಉಳ್ಕೊಂಡಿದ್ದಾವೆ, ಅರ್ಧಕ್ಕಿಂತ ಜಾಸ್ತಿನೇ ಖಾಲಿ ಆಗೋದು, ಎಲ್ಲ ತಿನ್ಕೊಂಡ್ರು.
ಲೈನ್ ಥರ ಐತಲ್ಲ ಅದೇನು
ಇವರು ಚಿರು ಮತ್ತು ನಿಕ್ಕು ಹೋಗ್ಬಿಟ್ಟು ಅವ್ರ ಫ್ರೆಂಡ್ಸ್ಗೂ ಕೊಟ್ಬಿಟ್ಟು ಬಂದರು. ಸೊ ನಿಮ್ಮ ಹೆಸ್ರು ಹೇಳ್ಕೊಂಬಿಟ್ಟು ನಾವೇ ತಿನ್ಕೊಂಬಿಡ್ತೀವಿ. ಇಷ್ಟೇ ಪೇಡದ ರೆಸಿಪಿ ಯಾವ ರೀತಿ ಮಾಡೋದು ಅಂತಲೂ ಗೊತ್ತಾಯಿತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರಾ ಅವರಿಗೆಲ್ಲ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಅಂಕಲ್ ಶೇರ್ ಮಾಡಿ,
ಸೊ ನೀವೆಲ್ಲ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಗಳಿಗೆ ವಿಡಿಯೋ ರೀಚ್ ಆಗೋ ಚಾನ್ಸಸ್ ಇರುತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಚಾನ್ಸಸ್ ಇರುತ್ತೆ.
ಸೊ ಅದರಿಂದ ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ,
ಶಾದಿ
ಓಕೆನಾ?
ಲೈಕ್ ಮಾಡಿ, ಶೇರ್ ಮಾಡಿ.
ಓಕೆ.
I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ರೆ
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿ ತನಕ ಬಾಯ್ ಬಾಯ್.
ಅಲ್ಲಿ ತನಕ ಬಾಯ್ ಬಾಯ್.
ವೈಟ್ ವೈಟ್ ಆಮೇಲೆ ಆಮೇಲೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾವು ಸೈಬರ್ ಟ್ರಕ್ ತಗೋಬೇಕು.
ತಡಿ. ನೀವು ನೀವು ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಬೇಕಂತೆ, ಇವರಿಬ್ಬರಿಗೂ ಸೈಬರ್ ಟ್ರಕ್ ತೊಗೊಡ್ಬೇಕಂತೆ.
ನಾವು ಅಷ್ಟೇ
ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕಂತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
ಅವ ರಿಯಲ್ ಸೈಬರ್ ತಗೋಬೇಕು.
ಹ್ಞೂ ಆಯ್ತಪ್ಪಾಜಿ, ಮಾಡ್ಕೊತಾರೆ, ಸಬ್ಸ್ಕ್ರೈಬ್ ಮಾಡ್ಕೊತಾರೆ.
ಅದಕ್ಕೆ ಎಷ್ಟು ಡಾಲರ್ಸ್ ಬೇಕು? ಒನ್ ಇಷ್ಟೇ ಇದೆ ಗೊತ್ತಾ?
ಓಕೆ. ಹ್ಞೂ ಹ್ಞೂ
ಒನ್ ಹಂಡ್ರೆಡ್ ಡಾಲರ್ಸ್ ಬೇಕು ಇಷ್ಟು.
ಹ್ಞೂ ತಗೊಳ್ಳೋಣ ತಗೊಳ್ಳೋಣ.
ಹ್ಞೂ.